ಚಿಕನ್ ಚಾಪ್ಸ್ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತಿದ್ದೀನಿ ನೋಡಿ. ನಮ್ಮ ಅತ್ತೆ ಮನೆಯಲ್ಲೇ ಮಾಡ್ತಾ ಇರೋದು ಇದನ್ನು. ಪುದೀನ ಸ್ವಲ್ಪ, ಚಕ್ಕೆ, ಲವಂಗ, ಮೆಣಸು, ಗಸಗಸೆ, ಒಂದೆರಡು ಏಲಕ್ಕಿ ಎಲ್ಲನೂ ಹಾಕ್ತಾಯಿದ್ದೀನಿ. ಎಲ್ಲನೂ ಹಾಕಿ ಹುರ್ಕೊಳ್ಳೋಣ. ಎರಡು ಈರುಳ್ಳಿ, ಖಾರಕ್ಕೆ ಎಷ್ಟು ಬೇಕು ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಒಂದು ನಾಲ್ಕು ಬೆಳ್ಳುಳ್ಳಿ ಹಾಕಿದ್ದೀನಿ, ಟೊಮೊಟೊ ಬರೋಣ. ಒಂದೆರಡು ಸ್ಪೂನ್ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಹಾಕಿ ಚೆನ್ನಾಗಿ ಹುರಿಯೋಣ. ಇದರಲ್ಲಿ ಎರಡು ಮೂರು ಸ್ಪೂನ್ ಎಣ್ಣೆ ಹಾಕಿ ಹುರ್ಕೊಳ್ಳೋಣ ಚೆನ್ನಾಗಿ. ನೋಡಿ, ಈ ಥರ ಚೆನ್ನಾಗಿ ಹುರಿಬೇಕು. ಫುಲ್ ಎಲ್ಲ ಸುಂಡಿರಂಗೆ ಆದಮೇಲೆ ಹುರ್ಕೊಳ್ಳೋಣ ಅಂದು. ಚಾಪ್ಸಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ಎಣ್ಣೆ ನೋಡಿ ಹಾಕೊಳ್ಳಿ. ಎಣ್ಣೆ ಕಾದ್ಮೇಲೆ ಚಿಕನ್ ಹಾಕೊಳ್ಳೋಣ. ಗ್ರೀನ್ ಚಾಪ್ಸ್ ಇದು. ಇದು ರೋಡ್ ಸೈಡ್ ಮನೆ ಇರೋದ್ರಿಂದ ವಾಯ್ಸ್ ಅಷ್ಟು ಕೇಳಲ್ಲ, ಯಾಕೆಂದರೆ ಗಾಡಿಗಳೆಲ್ಲ ತುಂಬ ಓಡಾಡ್ತಿರ್ತವೆ ನೋಡಿ.
ನಿಮ್ಮ ಹಾಸ್ಪಿಟಲ್ ಸೇರಿಸೋವರೆಗೂ ನಿಮ್ಮನ್ನ ಕಾಪಾಡೋದು ಈ ಕೆಲಸನೇ.
ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಈಗ ಮಸಾಲೆ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕೊಳ್ಳೋಣ. ನೀರು ಹಾಕೊಬಿಟ್ಟು ಚೆನ್ನಾಗಿ ಕಲಸ್ಬಿಟ್ಟಿಡೋಣ. ನೋಡಿ, ಈ ಥರ ಬಿರಿಯಾನಿಗೆ ಜೊತೆಗೆ, ರೊಟ್ಟಿ ಜೊತೆ, ಚಪಾತಿ ಜೊತೆ, ಪರೋಟ ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ಈ ಥರ ಮಾಡಿ ಹುರಿದ್ಬಿಟ್ಟು ಮಾಡಿದರೆ ಬೇರೆ ಥರ ಟೇಸ್ಟು, ತುಂಬ ಟೇಸ್ಟು ಅನಿಸುತ್ತೆ ಇದು ನೋಡಿ. ಇದು ಚೆನ್ನಾಗಿ ಬೇಯಲಿ ಇದೆ. ಇವಾಗ ಚಾಪ್ಸು, ಗ್ರೀನ್ ಚಾಪ್ಸು. ನಾನು ಸಾಂಬಾರು ಸೊಪ್ಪನ್ನ ಪೇಸ್ಟ್ ಮಾಡ್ಕೊಬಂದಿದ್ದೀನಿ, ಕೊತ್ತಂಬರಿ ಸೊಪ್ಪು. ಆ ಪೇಸ್ಟನ್ನ ಹಾಕ್ಕೊಳ್ಬೇಕು. ಅದು ಅರ್ಧಂಬರ್ಧಂ ಕುದ್ದಾಗ್ಲೇ ಹಾಕಿದರೆ ಇದ್ರದ್ದು ಫ್ಲೇವರ್ ಬಿಡುತ್ತೆ ಸಾಂಬಾರು ಸೊಪ್ಪಿಂದು. ಆಗ ಇದು ತುಂಬ ಟೇಸ್ಟ್ ಅನಿಸುತ್ತೆ ನೋಡಿ. ಸಾಕು, ಗ್ರೀನ್ ಚಾಪ್ಸ್ ರೆಡಿಯಾಗಿದೆ. ಮಾಡಿ ಮಾ ನೋಡಿ, ಟೇಸ್ಟು ತುಂಬಾ ಚೆನ್ನಾಗಿದೆ ಫ್ರೆಂಡ್. ನೋಡಿ, ಮಾಡಿ ನೋಡಿ ಹೇಳಿ. Thank you friends.